ಪದೇ ಪದೇ ವರ್ಷೋತ್ತರದಿಂದ ದೊಡ್ಡ ಮಟ್ಟಕ್ಕೆ ಆಗ್ತಾ ಇರುವಂತಹದ್ದಕ್ಕೆ ನಮ್ಮ ರೇಣುಕೇಲಾದ್ರಿ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಮೊದಲೇದಾಗಿ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ವೈದಿಕರಲ್ಲಿ ಸ್ನೇಹಿತರೆ, ವೈದಿಕರೆಲ್ಲ ಹೇಳ್ತಾರೆ ಸಂಸ್ಕೃತ ಭಾರತೇಶನ ಮೂಲಕ ಹೇಳಿ ಹಬ್ಬದ ಬಗ್ಗೆ ಅದು ಏನು ಆಚರಣೆ ಮಾಡ್ತಾ ಇದ್ದೀವಿ ನಾವು, ಹಬ್ಬದ ವಿಶೇಷತೆ ಏನಿರುತ್ತೆ, ಸೊ ಇದರಿಂದ ಏನು ಫಲಗಳು ಹೇಗಿರುತ್ತೆ, ನಾವು ಒಂದು ಗ್ರಹ ಅಂತ ಲೆಕ್ಕ ಸಂದರ್ಭ ಈ ಗ್ರಹ.
ಇವತ್ತು ನೋಡ್ರಿ, ಈಗ ಆಲ್ರೆಡಿ 8 ಗಂಟೆ ಆಯಿತು. ಮಾರ್ನಿಂಗ್ ಎಲ್ಲ ಕ್ಲೀನಿಂಗ್ ಕೆಲಸ ಆಯಿತು, ರಂಗೋಲಿ ಹಾಕೀನಿ, ಕಲರ್ ರಂಗೋಲಿ. ಈಗ ನೆಕ್ಸ್ಟ್ ಪೂಜೆ ಅಷ್ಟು ಮಾಡಬೇಕು. ಸೊ ಬರ್ರಿ, ಇವತ್ತು ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಶೇರ್ ಮಾಡ್ಕೊತೇನೆ. ಇನ್ನು ಪೂಜೆ ಮಾಡತ್ತೇನೆ, ಜಳಕ ಎಲ್ಲ ಆಯಿತು. ಹಳೆ ಹೂವು ಎಲ್ಲ ನಾನು ಪಾಟಿಗೆ ಹಾಕಿರ್ತೇನೆ. ಮತ್ತು ನೋಡ್ಬೋದು ಇಲ್ಲೆಲ್ಲ ಎಷ್ಟೊಂದು ಹೂವು ಅರಳ್ಯಾವು. ಮತ್ತು ಶೋಕ್ ಬಿಟ್ಟರೆ ಏನಾಗ್ತಾವಂದ್ರೆ ಅದು ಗಿಡ ಅಲ್ಲೇ ಚಿಗುರಂಗಿಲ್ಲ. ಸೊ ಹೂವನ್ನ ಕುಯ್ತಿರ್ಬೇಕು ಅಲ್ಲಲ್ಲೇ. ಇವೆಲ್ಲ ನೆನ್ನೆನೇ ಬಿಟ್ಟಿದ್ದು ನೋಡಿ, ಎಷ್ಟೊಂದು ಹೂ ಬಿಟ್ಟವು. ಈಗ ಪೂರ್ತಿ ಅರಳಿರೋ ಅಷ್ಟು ತೊಗೋತೇನೆ. ನೋಡಿ, ಕಲರ್ ಕಲರ್ ಎಷ್ಟು ಚಂದ ಬಂದವು. ಇದು ನಿನ್ನೆ ಅರಳಿತ್ತು, ಪೂರ್ತಿ ಅರಳಿ ಅಂತ ಬಿಟ್ಟಿದ್ನಿ. ಸ್ವಲ್ಪ ಉದ್ದ ತೊಗೋಬೇಕು, ಯಾಕಂದ್ರೆ ಇಲ್ಲಿ ಮತ್ತೆ ಚಿಗುರ್ತೈತಿ. ಅಷ್ಟ್ರಾಗಂತೂ ಎಷ್ಟೊಂದು ಅರಳಿದವು. ಪೂರ್ತಿ ನಾಳೆ ಅರಳ್ತಾವು, ಹಾಗಾಗಿ ಉಳ್ದಿರೋನ್ ನಾಳೆ ತೊಗೋತೇನೆ. ನೋಡ್ರಿ ಎಷ್ಟು ಚಂದ ಬಂದವು ಕಲರ್ ಕಲರ್ ಗುಲಾಬಿ ಹೂ. ನೋಡ್ರಿ, ಇಲ್ಲೊಂದು ಅರಳೈತಿ, ಎಷ್ಟು ಚಂದ ಬಂದೈತಿ ಕಲರು. ಈ ಕಲರ್ ಭಾಳ ಇಷ್ಟ ಆಯ್ತು ನನಗೆ, ಒಂಥರ ಈ ಶೇಡು. ಇದು ನಾಳೆ ಅರಳ್ತೈತಿ, ಹಂಗಾಗಿ ಇದಂತೂ ಡೈಲಿ ಅರಳಾತೈತಿ ಒಂದೊಂದು ವೈಟ್ ಕಲರು. ಇದೊಂದು ದಾಸವಾಳ ಕುಯ್ಕೊಂಡ್ಬಿಡ್ತೇನೆ. ಎಷ್ಟು ಚಂದ ಬಂದೈತೆ ನೋಡ್ರಿ ಕಲರ, ನೋಡಿದ್ರನ ಖುಷಿ ಆಗತೈತಿ. ಹಂಗೆ ಈ ಡ್ರೆಸ್ ತೊಗೊಂಡು ಒಂದು 3 ವರ್ಷ ಆಯಿತು ಇನ್ನು. ಇಲ್ಲಿ ಇಟ್ಟಲ್ಲೇನ ತುಕ್ಕು ಹಿಡ್ದಂಗೆ ಆಗಿಬಿಟ್ಟೈತಿ ಇದು ಡಿಸೈನು, ನಿಮ್ಗೆ ಗೊತ್ತಾಗತ್ತಿರ್ಬೋದು. ಇವತ್ತು ಹಾಕ್ಕೊಂಡೇನಿ, ಇದು ಫುಲ್ ಉದ್ದ ಆಗತ್ತಿತ್ತು, ಮೊನ್ನೆ ಶಾರ್ಟ್ ಮಾಡ್ಸೇನಿ. ಸ್ವಲ್ಪ ಹಬ್ಬದಾಗ ಚಂದ ಅನಿಸ್ತೈತೆ ಅಂತೇಳಿ ಸಿಂಪಲಾಗಿ ಇದನ್ನೊಂದು ಹಾಕ್ಕೊಂಡೇನಿ. ಸಂಜೆ ಸೀರೆ ಉಟ್ಕೊತೀನಿ. ಇನ್ನು ಹಬ್ಬದ ದಿವಸನೇ ಎಲ್ಲ ದೇವ್ರ ಪೂಜೆ ಸಾಮಾನ ತೊಳೆಯೋದಾಗಲಿ, ದೇವ್ರ ರೂಮ್ ಒರೆಸೋದಾಗಲಿ ಆಗೋದಿಲ್ಲ ಅಂದ್ಕೊಂಡು ನಿನ್ನೆ ನೈಟ್ ಮಲಗಬೇಕಾದ್ರೆ ಎಲ್ಲ ಮಾಡಿ ಇಟ್ಟಿದ್ನಿ. ಜಸ್ಟ್ ಬೆಳಗ್ಗೆ ಎದ್ದು ಅರ್ಶಿನ ಕುಂಕುಮ ಹಚ್ಚಿ ಹೂ ಏರಿಸಿ ಪೂಜೆ ಮಾಡತ್ತೀನಿ. ನನಗೆ ಇದು ಎಕ್ಸ್ಪೀರಿಯೆನ್ಸ್ ಭಾಳ ಸಲ ಆಗೈತಿ. ಅವತ್ತಿಂದ ಅವತ್ತು ಬೆಳಗ್ಗೆ ಮಾಡಬೇಕು ಅಂದ್ರೆ ಯಾವುದೂ ಮಾಡೋಕ್ಕಾಗಂಗಿಲ್ಲ, ಒಬ್ಬರೇ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ನಮ್ಮ ಮನೆಯವರು ಏನೇ ಐಟಮ್ಸ್ ಬೇಕಂದ್ರೂ ತಂದು ಕೊಡ್ತಾರೋ, ಆದ್ರೆ ಎಕ್ಸ್ಟ್ರಾ ಏನು ಅವ್ರು ಹೆಲ್ಪ್ ಏನು ಮಾಡೋದಿಲ್ಲ. ನಾನೇ ಮಾಡಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ನ ಹಿಂದಿನ ದಿವಸನೇ ಹೆಚ್ಚಾಗಿ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ. ಮತ್ತು ದೇವ್ರ ಪೂಜೆ ಈ ರೀತಿ ಬಂದೈತಿ.
ಇನ್ನು ನೈವೇದ್ಯಕ್ಕೆ ನಾನು ಅಡುಗೆ ಮಾಡಬೇಕಲ್ಲ, ಅದಾದಮೇಲೆ ನೈವೇದ್ಯಕ್ಕೆಲ್ಲ ಹಚ್ಚಿ ಇಡ್ತೇನೆ. ಜಸ್ಟ್ ಈಗ ಎಳ್ಳು ಬೆಲ್ಲ ಇಟ್ಟೇನೆ ಅಷ್ಟೇ ದೇವ್ರ ಮುಂದೆ.
ಸೊ ಫ್ರೆಂಡ್ಸ್, ನಿನ್ನೆ ನಾನು ಸಜ್ಜಿ ರೊಟ್ಟಿ ಮಾಡಿ ಇಟ್ಟಿದ್ನಲ್ಲ, ನಿನ್ನೆ ವ್ಲಾಗ್ ಒಳಗೆ ತೋರಿಸಿದ್ನಿ ನೋಡ್ರಿ. ನೋಡ್ರಿ ಈ ಥರ ಆಗಿದಾವು. ಇನ್ನೊಂದು ಸ್ವಲ್ಪ ಲೈಟಾಗಿ ಮೆತ್ತಗದಾವ ಅಷ್ಟೇ, ಇಲ್ಲಾಂದ್ರೆ ಫುಲ್ ಕ್ರಿಸ್ಪಿ ಆಗಿದಾವು. ತಿನ್ನೋ ಟೈಮ್ಗೆ ಅಂದ್ರೆ ಒಂದು 4-5 ನಮ್ಗೆ ಆದ್ರೆ ಸಾಕು, ಉಳಿದಿರೋ ನಾಳೆ ನಾಡಿದ್ದು ತಿನ್ಬೋದು. ನೋಡ್ರಿ ಅವು ಈ ಥರ ಇಷ್ಟ ಆಗಿದಾವು. ಇನ್ನು ಮಾದ್ಲಿಗೂ ಸ್ವಲ್ಪ ಇನ್ನೂ ನಾನು ಪುಟಾಣಿ ಅದು ಹಾಕಬೇಕು. ಇಲ್ಲಿ ರೆಡಿ ಐತಿ.
ಹಂಗೆ ಶೇಂಗಾ ಹಿಂಡಿ ಮಾಡತ್ತೇನೆ. ನಿನ್ನೆ ಬರೀ ಮಾದ್ಲಿ ಸಜ್ಜಿ ರೊಟ್ಟಿ ಒಳಗೆ ಹೋಗಿಬಿಡ್ತು. ಶೇಂಗಾ ಹಿಂಡಿ ಏನು ಮಾಡೋಕ್ಕೆ ಟೈಮ್ ಹತ್ತಂಗಿಲ್ಲ ಈಗ. ಆಮೇಲೆ ಬೆಳ್ಳುಳ್ಳಿ ಮೊಸರನ್ನ ಮಾಡ್ಬೇಕಂಥೇಳಿ ಇಲ್ಲಿ ಅಕ್ಕಿ ನೆನೆಸಿಟ್ಟೇನಿ.
ಮೆಂತ್ಯ ಪಲ್ಯ ಮಾಡತ್ತೇನೆ. ಆಲ್ರೆಡಿ ರೊಟ್ಟಿ ಅಂತೂ ಟೆರೆಸ್ ಮೇಲೆ ಇಟ್ಟಿದ್ನಿ ಸ್ವಲ್ಪ 1-2 ತಾಸು, ಹಾಗಾಗಿ ಅವು ಸ್ವಲ್ಪ ಕಟಕಾಗಿದ್ದಾವು. ಆಮೇಲೆ ಕ್ಯಾರೆಟ್ ಚಟ್ನಿ, ಅವರೆಕಾಳು ಪಲ್ಯ, ಆಮೇಲೆ ಆಲ್ರೆಡಿ ಹೇಳ್ದಂಗೆ ಬೆಳ್ಳುಳ್ಳಿ ಕಲಸಿ ಈಗ ನಾನು ರೆಡಿ ಮಾಡತ್ತೇನೆ. ಈಗ ತಿನ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರೊಟ್ಟಿ ಟೆರೆಸ್ ಮೇಲೆ ಇಟ್ಟಿದ್ನಿ ಸ್ವಲ್ಪ ಬಿಸಿಲಿಗೆ. ಉಳಿದಿರೋ ಅಲ್ಲಿದಾವು, ಅವು ಆರಾಮಾಗಿ ಕಟಕಾದ್ರೆ ನಡಿತೈತಿ. ಇವತ್ತು ತಿನ್ನಕ್ಕೆ ಬೇಕಲ್ಲ ಸ್ವಲ್ಪ, ಹಾಗಾಗಿ ನೋಡ್ರಿ ಎಷ್ಟು ಚಂದ ಬಂದವು, ಕುರ್ಕುರು ಅನ್ನತ್ತಾವು. ಇನ್ನೇನಿಲ್ಲ, ಸಣ್ಣ ಪುಟ್ಟ ಒಂದು ಸ್ವಲ್ಪ ಪಲ್ಯಗಳನ್ನ ಒಗ್ಗರಣೆ ಹಾಕಿದ್ರೆ ಊಟ ರೆಡಿ ಆದಂಗೆ. ನಮ್ಮ ಚಿಟ್ಟು ಕೂಡ ಅಲ್ಲೇ ಕುಂತಾನ ನೋಡ್ರಿ ಈಗ ಹಾಲ್ದಾಗ. ಎಂಥ ಹಬ್ಬ ಇದ್ರೂ ಒಂದು ಡ್ರೆಸ್ ಕೋಡು ಎಲ್ಲರಿಗೂ ಗೊತ್ತಿದ್ದಂಗೆ ರೆಡಿಯಾಗಿ ಕುಂತಾನು. ಜಳಕ ಎಲ್ಲ ಆಯಿತು, ಎಲ್ಲರೂ ಎಣ್ಣೆ ಹಚ್ಕೊಂಡು ಎಳ್ಳು ಬೆಲ್ಲ ಮೈಗೆ ಸವರ್ಕೊಂಡು ತಲೆ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡ್ಬೇಕು ಇವತ್ತು. ಸೊ ಎಲ್ಲರದು ಜಳಕನೂ ಆಯಿತು. ಇನ್ನು ನೆಕ್ಸ್ಟು ಊಟ. ಎಲ್ಲರೂ ಊರಾಗಿದ್ರೆ ಏನಾಗ್ತೈತಿ, ಊಟ ತೊಗೊಂಡು ನಾವು ಹೊಲಕ್ಕೆಲ್ಲ ಅಜ್ಜಿ ಊರಿಗೆಲ್ಲ ಹೋಗಿ ಊಟ ಮಾಡ್ತಿದ್ವಿ ಸಣ್ಣವರಿದ್ದಾಗ. ಇಲ್ಲೆಲ್ಲಿ ಹೊಲ ಗಿಲ ಎಲ್ಲ ನಮ್ಗೆ ದೂರ, ಏನಿಲ್ಲ, ಹಬ್ಬದ ಅಡುಗೆ ಮಾಡ್ಕೊಳ್ಳೋದು, ಮನ್ಯಾಗ ಊಟ ಮಾಡೋದು. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಹೊರಗಡೆ ತೊಗೊಂಡು ಹೋಗೋಣ ಊಟ ಎಲ್ಲಾದರೂ ಅಂತ ಹೊಳಿ ಸೈಡ್ ಅಂತ ಹಿಂಗೆಲ್ಲ ಮಾತಾಡ್ಕೊಂಡಿದ್ವಿ. ಕೆಲವೊಂದು ರೀಸನ್ಗೆ ಅವ್ರಿಗೆ ಬರೋಕ್ಕಾಗಲಿಲ್ಲ, ಹಾಗಾಗಿ ಪ್ರೋಗ್ರಾಮು ಮನ್ಯಾಗ ನಡೆದೈತಿ ಊಟದ್ದು. ಸೊ ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಆಯಿತು. 2 ಗಂಟೆ ಆಗೈತೆ ನೋಡ್ರಿ. ಇಲ್ಲೇ ಚಟ್ನಿ ಪುಡಿ ಐತಿ, ಬೈದು ಚಟ್ನಿ ಪುಡಿ ಮತ್ತು ಮೆಂತ್ಯ ಇದು ಅವರೆಕಾಳು ಪಲ್ಯ ಮಾಡೇನಿ. ನೆಕ್ಸ್ಟು ಸೊಪ್ಪಿನ ಪಲ್ಯ ಇಲ್ಲಾಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ, ಹಾಗಾಗಿ ಈಗ ಒಂದು 10 ಗಂಟೆಗೆ ಮೆಂತ್ಯ ಸೊಪ್ಪು ತರಿಸಿ ಮೆಂತ್ಯ ಪಲ್ಯ ಮಾಡೇನಿ, ಬ್ಯಾಳೆ ಹಾಕಿ. ನೆಕ್ಸ್ಟು ಮೊಸರನ್ನ, ಬೆಳ್ಳುಳ್ಳಿ ಮೊಸರನ್ನ, ಆಮೇಲೆ ನಮ್ಮ ಸಜ್ಜಿ ರೊಟ್ಟಿ ಸಂಕ್ರಾಂತಿ ಸ್ಪೆಷಲ್ಲು, ಆಮೇಲೆ ಗಜ್ರಿ ಚಟ್ನಿ ಮಾಡೇನಿ. ನೆಕ್ಸ್ಟು ನೋಡಿರಿ ಮಾದ್ಲಿ ಒಣ ಕೊಬ್ಬರಿ ತುರಿದು ಹಾಕೀನಿ ಮತ್ತು ಪುಟಾಣಿ ಹಾಕೀನಿ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಹಾಕಿಲ್ಲ. ಏಲಕ್ಕಿ ಪುಡಿ ಇನ್ನೇನು ಎಕ್ಸ್ಟ್ರಾ ನಾನು ನಂಗೆ ಬಡೆ ಸೊಪ್ಪದು ಏನೂ ಇಷ್ಟ ಆಗೋದಿಲ್ಲ, ಅದ್ರೊಳಗೆ ಕೆಲವೊಬ್ರು ಹಾಕ್ತಾರೆ. ಸೊ ನಮ್ಮ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಊಟ ರೆಡಿ ಆಗೈತಿ, ಇನ್ನು ಊಟ ಮಾಡಬೇಕು. ಮತ್ತು ಬೆರೇಷನ್ ಮಾಡಿಕೊಂಡ್ರು ಸ್ವಲ್ಪ ಲೇಟ್ ಆಗೇ ಬಿಡ್ತು. ಈಗ ಸ್ವಲ್ಪ ಮೂಲಂಗಿ ಕಟ್ ಮಾಡ್ತೇನೆ ಅಷ್ಟೇ, ಇನ್ನೇನಿಲ್ಲ.
ಶ್ರೇಯಸ್ ಹೆಂಗೈತಿ? ಚಲೋ ಐತಿ? ಚಿಂಟು ಹೆಂಗೈತಿ ಟೇಸ್ಟು? ಚಲೋ ಐತಿ? ಏನ್ರಿ ಹೆಂಗೈತ್ರಿ? ಅಷ್ಟೇ. ಸೊ ಫೈನಲಾಗಿ ಊಟ ರೆಡಿ ಆಯಿತು.
ಉಪ್ಪಿನಕಾಯಿ ತಿಂದಿಲ್ಲ.
ನಮ್ಮದು ಊಟ ರೆಡಿ ಆಗತ್ತ ನೋಡಿ, ತಿನ್ನಕ್ಕೆ ರೆಡಿ ಆಗತ್ತೇವಿ.
ಕೇವಲ ವೀರಶೈವ ಲಿಂಗಾಯತ ಸಮಾಜಕ್ಕಲ್ಲ, ಇವತ್ತು ನೊಳಂಬ ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ನಮ್ಮ ಎಲ್ಲ
ಮಸ್ತ್ ಐತಿ. ಈ ರೀತಿ ಊಟ ಡೈಲಿ ಕೊಟ್ಟರು ಏನು ತೊಂದರೆ ಇಲ್ಲ, ಮಾಡ್ಬೋದು, ಮಸ್ತ್ ಐತಿ.
ಇವತ್ತು ನಮ್ಮ ಸಮಾಜಕ್ಕೆ ಸೀಮಿತ ಆಗ್ತಾನೆ ನಮ್ಮ ಸಮಾಜವನ್ನ ಒಡೆಯೋದ್ರ ಮುಖೇನ ನಮ್ಮ ಸಮಾಜ.
ಯಾರ್ಯಾರಿಗೆ ಈ ಥರ ಊಟ ಇಷ್ಟ ಆಗ್ತೈತಲ್ಲ ಕಮೆಂಟ್ ಮಾಡಿರಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಈಗ ಟೈಮು ಸಂಜೆ 6 ಗಂಟೆ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟು, ಸ್ವಲ್ಪ ಕ್ಲೀನಿಂಗು ಇದ್ರಾಗ ಹೋಗ್ಬಿಡ್ತು. ಈಗ ಎಳ್ಳು ಬೆಲ್ಲ ಕೊಡೋಕೆ ಬರ್ತಾರಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲೇ, ಸೊ ಹಾಗಾಗಿ ಸಿಂಪಲ್ಲಾಗಿ ರೆಡಿ ಆಗೇನಿ. ಅಂದರೆ ಇಲ್ಲೆಲ್ಲ ಹೆಂಗಂದ್ರೆ ನಾವೆಲ್ಲ ಎಳ್ಳು ತೊಗೊಂಡು ಎಲ್ಲಾರ್ದು ಮನೆಗೆ ಕೊಡೋಕೆ ಹೋಗ್ತೇವೆ, ಎಳ್ಳು ಬೆಲ್ಲಗಿರೋರು ಅನ್ಕೊಂತ ನಮ್ಮ ಕ್ಲೋಸ್ ಇರೋರ ಮನೆಗೆಲ್ಲ ಹೋಗ್ತೇವೆ. ಇಲ್ಲಿ ಯಾರ ಮನೆಯೊಳಗೆ ಸಣ್ಣ ಹುಡುಗಿರು ಇರ್ತಾರಲ್ಲ ಅವ್ರನ್ನ ಕರ್ಕೊಂಡು ಎಳ್ಳು ಕೊಡೋಕೆ ಬರ್ತಾರೆ. ಸೊ ಅವ್ರು ಬಂದಾಗ ಸುಮ್ಮನೆ ಹೆಂಗೆಂಗೋ ಇರೋದು ಸರಿಯಲ್ಲ ಅಂದ್ಕೊಂಡು ಒಂದು ಸೀರೆ ಉಟ್ಕೊಂಡೇನಿ. ಆಮೇಲೆ ಟೈಮ್ ಸಿಕ್ಕರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೇನಿ. ಬರೀ ಈಗ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಅದಾವು, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಾಡ್ಕೋತೇನೆ. ಹಂಗೆ ಆಲ್ರೆಡಿ ನಾನು ತೋರಿಸಿದ್ನಲ್ಲ ಲಾಸ್ಟ್ ವ್ಲಾಗ್ ಒಳಗೆ, ನಾನು ಡಬ್ಬಗಳನ್ನೆಲ್ಲ ತೊಗೊಂಡು ಬಂದಿದ್ನಿ ಗ್ರಾಸ್ರಿ ಶಾಪಿಂಗ್ ಹೋದಾಗ. ಎಲ್ಲನೂ ಡಬ್ಬ ರೆಡಿ ಮಾಡಿದ್ನಿ. ಪ್ರತಿ ಸಲ ಏನಾಗ್ತೈತಂದ್ರೆ ಬಂದಮೇಲೆ ಕೊಡೋನು ಕೊಡೋನು ಅಂಥೇಳಿ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಲ್ಲರೂ ಬಂದೇ ಬಿಡ್ತಾರೆ. ಬರೀ ಅರ್ಜೆಂಟ್ನಾಗ ಕುಡ್ದಾಗ್ಬಿಡ್ತೈತಿ ಎಳ್ಳು ಬೆಲ್ಲ. ಸೊ ಅಡ್ವಾನ್ಸ್ ಪ್ರಿಪೇರಾಗಿ ಇಡೋಂತೇನೆ ಈಗ.
ವೈಟ್.
ನೋಡಿರಿ, ಕ್ಯೂಟಾಗಿರೋ ಡಬ್ಬಗಳು ನನಗೆ ಇಷ್ಟ ಆಗಿದಾವೆ ಭಾಳ. ಇಷ್ಟ ಇಷ್ಟ ಆದರೆ ಟೆನ್ಷನ್ ಇರೋದಿಲ್ಲ, ಬಂದಾಗ ಓಡಾಡೋ ಅವಶ್ಯಕತೆ ಇರೋಂಗಿಲ್ಲ. ಹೇಮಂತನ ಬಾತ್ರೂಮಲ್ಲಿ ನೀನು ವೇಟ್ ಮಾಡಿ ಮಾಡಿ ಬಾತ್ರೂಮಲ್ಲಿ ಕೂತ್ಕೊಂಡು ರೆಡಿ, ನಾನು ರೆಡಿ ತೊಗೊಂಡು ಬರಲ್ಲ, ನಿಮ್ಗೆ ತೊಗೊಂಡು ಅಲ್ಲಿ ತೊಗೊಂಡು
ಸೌಮ್ಯ ಬನ್ನಿ. ಹ್ಞೂ, ನೀವು ತಗೊಂಬಿಡಿ. ಇದು ಕೊಡಮ್ಮ, ಸೌಮ್ಯ ಆಂಟಿ ಕೊಡು ಪುಟ್ಟ.
ಬಾತ್ರೂಮಲ್ಲಿ ಏನು?
ಬಾತ್ರೂಮಲ್ಲಿ ನಿದ್ದೆ
ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು, ಕೊಡು.
ಹಾಂ,
ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು.
ಹ್ಯಾಪಿ ಸಂಕ್ರಾಂತಿ.
Thank you. ತಡಿ ಒಂದು ನಿಮಿಷ. ಚೆನ್ನಾಗಿ ರೆಡಿ ಆಗಿದ್ದಾಳೆ.
ಹ್ಞೂ ಹ್ಞೂ ಆಯಿತು.
ನಂಗೆ ಆಡ್ಬಾರ್ದು.
ನಾನು ಅಂದ್ಕೊಂಡೆ.
ಒಂಚೂರು ಹಂಗಂದು ಹಿಂಗೆ ಹಿಂಗೆ ಇಡ್ತೀನಿ ಬಿಡು. ಹಾಗೆಲ್ಲ ಮಾಡಬಾರ್ದು. ಹಾಗೆಲ್ಲ ಇಟ್ಟಿದ್ನ ಯಾವತ್ತೂ ಇದು ಮಾಡಬಾರ್ದು.
ಮಾಡಿಸ್ಕೋಬಾರ್ದು.
ಹೇಮಂತ್, ನಾನು ಇದು ಮಾಡ್ಬೇಕು.
ತಡೀರಿ, ಹಚ್ಬೇಕು ನಾವು.
ಹೇಮಂತನ್ ಮೀಟ್
ಹಾಂ
ನಾನು ಅದಕ್ಕೆ ಅಂದೆ ಸರ್ಗೆ, ಸರ್ ನಾನು ಆರಾಮಾಗಿ ಸೌಮ್ಯನ ಮಾತಾಡ್ಸೋಕ್ಕೆ ನಾಳೆ ಬರ್ತೀನಿ,
ಹೇಮಂತನ್ ಮೀಟ್ ಮಾಡ್ಬೇಕು ನಾನು. ಹೇಮಂತನ್ ಮೀಟ್ ಮಾಡ್ಬೇಕು ನಾನು.
ಹಾಂ
ಹೇಳ್ಬಿಡಿ ಸೌಮ್ಯನಿಗೆ ಬೇಜಾರು ಮಾಡ್ಕೋಬೇಡಿ ಅಂತ ಅಂದ್ಬಿಟ್ಟು ಹೇಳಿದೆ.
ಹಾಂ
ಆಮೇಲೆ ಇದು ವಡೆ ಹಿಟ್ಟು ಸುಟ್ಕೊಟ್ಬಿಡಿ ಬಿಸಿಯಾಗಿ ಸರ್ಗೆ.
ಹಾಂ, ಅದು ನಾನು ಡಬ್ಬನೇ ಓಪನ್ ಮಾಡಿಲ್ಲ.
ಅದಕ್ಕೆ ಹ್ಞೂ ವಡೆ ಹಿಟ್ಟು ಹಾಕಿದ್ದೀನಿ, ಆ ಹೆಸರು ಬೇಳೆ ತಿನ್ಕೊಂಬಿಡ್ಬೇಕಾಗಿತ್ತು.
ಹಾಂ,
ಒಂದು ನಿಮಿಷ,
ಎಲ್ಲರದ್ದು ಊಟ ಆವಾಗಲೇ ಆಗ್ಬಿಟ್ಟಿತ್ತು.
ಹಾಂ ಆಯ್ತು, ಇವಾಗ ಕೊಡಿ, ಪರವಾಗಿಲ್ಲ.
ಅವನು
ಈಗ ರಾತ್ರಿ
ಹಾಂ
ಕರೀರಿ.
ಅದೇ ತಗೋತೀನಿ.
ಸಂಜೆ
ಅವ್ನು ಕರೀಲಾ ಹೇಮಂತ್ನ?
ಹಾಂ,
ಕರಿತೀನಿ, ಕುತ್ಕೋ.
ಸೌಮ್ಯ, ನಾನೊಂದು ಗ್ಲಾಸ್ ನೀರು ಕುಡಿತೀನಿ ಸೌಮ್ಯ,
ಕುಡ್ದೇ ಬಿಡಿ ನೀರು
ನಾನೇ ಎತ್ಕೊಂಡು ಕುಡಿತೀನಿ, ಪರವಾಗಿಲ್ಲ ಪರವಾಗಿಲ್ಲ, ಆರಾಮಾಗಿ.
ಕೊಡ್ತಿದ್ನಲ್ಲ.
ಹೇಮಂತನ್ ಒಂಚೂರು ಕರೀರಿ.
ಲೈಟ್ ಆನ್ ಮಾಡ್ಕೊಳ್ಳಿ, ಅಲ್ಲಿ ಇಲ್ಲಿಂದ ಹೋಗ್ಬಿಡ್ತೀನಿ.
ಅವನು ಇನ್ನೇನು ಮಾಡ್ತಾ ಇರ್ತಾನೆ? ಇನ್ನೇನು ಮಾಡ್ತಾನೆ? ಬಾತ್ರೂಮಲ್ಲಿ.
ಅವನು
ಹೌದಾ, ಎಲ್ಲಿ ತಂದ್ರಿ ಅದನ್ನು?
ರಾಯಲ್ ವರ್ಲ್ಡಲ್ಲಿ
ಎಷ್ಟು? 100 ರೂಪಾಯಿನಾ?
100 ರುಪೀಸ್ಗೆ 6, 100 ರೂಪಾಯಿಗೆ 6.
ಹಾಂ ಪರವಾಗಿಲ್ಲ ಅಲ್ಲ,
ಏ ಇನ್ನೂ ಚೆನ್ನಾಗಿತ್ತು ವೆರೈಟಿ
ಪರವಾಗಿಲ್ಲ. 100 ರುಪೀಸ್ ಕಾರ್ಪರ್ ಅಲ್ಲ ಈಗ ಹಾಕೊಂಡು ಹೋಗೋಕ್ಕೆ ಏನದೇನು ಇದೇನಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು,
ಆಗಿತ್ತಷ್ಟೆ. ಹಾಂ, ಚೆನ್ನಾಗಿತ್ತಲ್ವಾ ಫಸ್ಟು ಇಲ್ಲೇ. ಹಾಂ ಹಾಂ ಹಾಂ,
ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ಹಾಕಿದ್ದೆ. ನೋಡಿ ಎಷ್ಟು ಇದು ಮಾಡಿಬಿಟ್ಟು ತೊಗೊಂಬಂದು ಕೊಟ್ರು.
ಹುಡುಗಿ ಚಿಕ್ಕ ಮಕ್ಕಳ ಕೈಯಲ್ಲಿ ಹಾಗೆ ಅದು.
ಹಾಂ ಸೌಮ್ಯ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಬನ್ನಿ ತಡೀರಿ, ನಾನೇ ಕುಂಕುಮ ಹಚ್ಕೊಳ್ಳ, ನೀವು ಹಚ್ಚಿದೆ ನಾನು ಹಚ್ಕೊಳ್ಳ.
ಅಷ್ಟೇ. ಎಲ್ಲರೂ ಇಟ್ಟು ನೋಡೋಣ ಅಂತ ಅಂದ್ಕೊಂಡು.
ವಿಧಾತ್ರಿ ಈ ಕಡೆ ಟರ್ನ್ ಸಿಕ್ತಾ?
ಹಾಂ
ಹಾಂ, ಈ ಕಡೆ ಟರ್ನ್ ಆಗು.
ಇದು ಪ್ಲೀಸ್ ದಯವಿಟ್ಟು, it's my request, it's my humble request, don't touch actually, ಆಯಿತಾ? ನಾನು ಚೆನ್ನಾಗಿ ಕಾಣಿಸ್ಲಿ ಅಂತ
ಪದೇ ಪದೇ ಹಿಡ್ಕೊಳ್ತಾಳಲ್ಲ, ಅದು ಮಿಸ್ ಆಗಿದೆ.
ಹಂಗೆ ಇರಲಿ, ಪ್ರೆಸ್ ಮಾಡಿದ್ದೀನಿ, ಸುಮ್ಮನೆ ಇದ್ಬಿಡು.
ಹಾಂ, ನಿಂತ್ಕೋ, ಈ ಕಡೆ ನೋಡು.
ಅಲ್ಲಿ ಆಂಟಿ ಫೋಟೋ ತಗೊಳುತ್ತೆ ಸೌಮ್ಯ ಆಂಟಿ. ಇದು
ಕಾಣ್ತಿದ್ದಾಳೆ ಟ್ರೆಡಿಷ್ನಲ್ ಡ್ರೆಸ್.
ಹಾಂ
ಹೊಸದು ಹೊಲ್ಸಿದ್ರ ಸಂಕ್ರಾಂತಿ ಹಬ್ಬಕ್ಕೆ?
ಇಲ್ಲ ತಗೊಂಡಿದ್ದು ಟೂಟಿ ಫ್ರೂಟಿ.
ಎಲ್ಲಿ ಲಂಗ ಬ್ಲೌಸು ಸಿಗುತ್ತಾ ಅಲ್ಲಿ?
ಹಾಂ
ಹಾಂ, ಎಷ್ಟು ಒಂದು 2 ಮೇಲಂತೂ ಆಗಿರುತ್ತೆ.
ತಿರ್ಗೋ, ಇಲ್ಲ 1800. ತಿರ್ಗೋ ಆಂಟಿ ಒಂದು ಫೋಟೋ ತಗೊಳುತ್ತೆ ಹಿಂಗೆ.
ಹಾಂ ಹಾಂ, ವಾವ್. ಹ್ಞೂ, ಕಳಿಸ್ತೀನಿ.
ಸೌಮ್ಯ ಬರ್ತೀನಿ ಆಯಿತಾ?
ಹಾಂ ಹಾಂ, ಬನ್ನಿ ಬನ್ನಿ. ಏನು ಕೂತ್ಕೊಳ್ಳಿಲ್ಲ ಏನಿಲ್ಲ.
ಅಯ್ಯೋ ಎಲ್ಲಿ ಬೆಳಗ್ಗೆ ಇವತ್ತು ಪುರ್ಸೊತ್ತೇ ಇಲ್ಲ.
ಈಗ ಮತ್ತೆ ಕಾದ್ವಿಕನ್ ಬಿಟ್ಟು ಹೋಗ್ತಾ ಇದ್ದೀರಾ ಬರೋವರೆಗೂ?
ಇಲ್ಲ ಇಲ್ಲ, ಕಾರ್ತಿಕ್ ಬರ್ತಾನೆ
ಹೇಮಂತನ್ ಕರೀ.
ನೀವು ಗಾಡಿ ಮೇಲೆ ಕರ್ಕೊಂಡು ಹೋಗ್ತೀರಾ?
ಈಗ, ಇಲ್ಲೆಲ್ಲ ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ಯೋಗೇಶ್ ಜೊತೆ ಹೋಗ್ತೀನಿ.
ಹೇಮಂತನ್ ಒಂದ್ ಸ್ವಲ್ಪ ಹೊತ್ತು ಕರೀರಿ ಅಂದ್ರೆ ಆಗಲ್ಲ.
ಇದು ಬಾ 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 ಸೌಮ್ಯ ಬರ್ತೀನಿ.
ಅವ್ನು ಬ್ಯುಸಿ, ಬಾತ್ರೂಮಲ್ಲಿ ಬ್ಯುಸಿ ಇದ್ದಾನೆ ಅವನು. ಹಾಂ, ಬನ್ನಿ ಬನ್ನಿ, ಇನ್ನೊಂದು ದಿವಸ ಫ್ರೀ ಮಾಡ್ಕೊಂಡು ಬನ್ನಿ.
ವಿಧಾತ್ರಿ ಬಂದಿದ್ಲು ಅಂತ ಹೇಳಿ.
ಓ
ವಿಧಾತ್ರಿ ಬಂದಿದ್ಲು ಅಂತ ಹೇಳಿ.
ಹಾಂ, ಹೇಳ್ತೀನಿ ಹೇಳ್ತೀನಿ, ಗ್ಯಾರಂಟಿ. ವಿಧಾತ್ರಿ ಬಂದಿದ್ಲು, ನೀನು ಕೇಳ್ತಾ ಇದ್ಲು ಅಂತ ಹೇಳ್ತೀನಿ.
ಲೇ ಮೂಗ್ ಬಟ್ಟೆ ಹಾಕೋ ಬೊಂಚಿಗ್ನಿ.
ಇರಮ್ಮ, ನಂಗೆ ಚುಚ್ಚುತ್ತಾ ಇದೆ ಇದು. ಜೋರಾಗಿ ಪ್ರೆಸ್ ಮಾಡಿದ್ರೆ ನಿನಗೆ ಒಂದು ಸೂಜಿ ಹಚ್ಚಿ ಸುಡ್ತೀನಿ ಇವಾಗ.
ಸರ್ ಬರ್ತೀನಿ. ಹ್ಞೂ ಸರ್, ಎಲ್ಲರ ಮನೆಗೂ ಹೋಗ್ಬೇಕಲ್ಲ ಸರ್, ಇವಾಗ ಇನ್ನು ಅರ್ಧ ಗಂಟೆಲಿ ಇಲ್ಲೆಲ್ಲ ಮುಗಿಸ್ಬಿಟ್ಟು
ಗ್ರೀನ್ ಕಲರ್ ಹಾಕಿಲ್ಲ,
ಹಾಕ್ತೀನಿ ಈಗ.
ಹೋಗ್ತಾ ಇರ್ಬೇಕು.
ನೀವೇ ಬಿಡಿಸಿದ್ದ?
ಹ್ಞೂ, ನಾನೇ ಬಿಡಿಸಿದ್ದು. ಹೇಗಿದೆ?
ಚೆನ್ನಾಗಿದೆ.
ಹ್ಞೂ,
ಇಲ್ಲಿ ಏನೋ ಸ್ಮಡ್ಜ್ ಥರ ಮಾಡಿದ್ದೀರಾ
ಶೇಡ್ ಹಾಕಿದ್ದೀನಿ.
ಅಷ್ಟೇನಾ?
ಹ್ಞೂ, ಇಲ್ಲ ಅದು ಗರ್ಲ್ಸ್ ಮಾಡಬೇಕು ಅಂತ ಅಂದೆ.
ಹ್ಯಾಪಿ ಸಂಕ್ರಾಂತಿ.
Thank you. Vismaya dress ಚೆನ್ನಾಗಿ ಕಾಣ್ತಾ ಇದೆ.
ಆನ್ಯುವಲ್ ಡೇ.
ಆನ್ಯುವಲ್ ಡೇ ಫಂಕ್ಷನ್ದು.
ಇವತ್ತು ಇವಳು ಮಾನ್ಯ ಹಾಕೊಂಡಿರೋದು ಇದೇ ಥರ ಇದೆ.
ಶರಾರ ಹಾಕೊಂಡಿದ್ದಾಳೆ.
ನಂದು ಸೀರೆ, ನಾನು ಸೀರೆ ಡ್ರೆಸ್ ತಗೊಂಡಿದ್ದೆ.
ಹಾಂ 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 ನಿಂದು ಚೆನ್ನಾಗಿದೆ.
ಸೀರೆ ಡ್ರೆಸ್ ತಗೊಂಡು
ನಾನು ತುಂಬಾ ಹಾಕೊಂಡಿಲ್ಲ.
ಎಲ್ಲಿ?
ಬನ್ನಿ ಸೌಮ್ಯ, ಫ್ರೀ ಮಾಡ್ಕೊಂಡು ಬನ್ನಿ ಮನೆ ಕಡೆ.
ಹಾಂ, ನೀವು ಬನ್ನಿ, ಇದಕ್ಕೆ ಹೋಗೋಣ.
ನಾನು ಸುಮಾರು ಸತಿ ಬಂದಿದ್ದೀನಿ, ನೀವು ಬನ್ನಿ.
ಬರ್ತೀನಿ, ನಾನು ಬರ್ತೀನಿ. ಈ ಕಡೆ ಬಾ, ಹತ್ರ ಬರಪ್ಪ. ಹ್ಞೂ ಸಾಕು. ಇದಕ್ಕೆ ಹೋಗೋಣ ಅಂದಿದ್ರಲ್ಲ.
ಲೋಕಿ ಹೋಗೋಣ.
ಹಾಂ ಹೋಗೋಣ ಗ್ಯಾರಂಟಿ.
ಗ್ಯಾರಂಟಿ.
ನಾನು ಅಲ್ಲೊಂದು ಪಾಟ್ ನೋಡಿದ್ದೀನಿ, ಅದಿಷ್ಟ ಆಗ್ಬಿಟ್ಟಿದೆ.
ತುಳಸಿ.
ಹ್ಞೂ
ಆಯ್ತು.
ಅದು 1,500 ಬರ್ತೋ ಅಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೀವು ಅದ್ರ ಬದಲು ಸೌಮ್ಯ ತಗೊಳ್ಬೋದಲ್ಲ, ಒಂದು ಪಾಟ್ ತಗೊಂಡು ನೀವು ಗಿಡಗಳು ಹಾಕೊಂಡ್ರೆ ಒಂದು 500 ರೂಪಾಯಿ ಕಮ್ಮಿ ಬೀಳುತ್ತೆ.
ಓ, ಅಂದರೆ ಇವ್ರನ್ನ ಇಲ್ಲ, ಕಾಸ್ಟ್ಲಿ ಇದೆ, 2,000ದ ಮೇಲೇ ಆಗುತ್ತೆ.
ಹಾಂ, ದೊಡ್ಡದು ಅದು, ಅಷ್ಟೊಂದು ದೊಡ್ಡದಲ್ಲ ಅಂದರೆ ಕಡಿಮೆಗೆ ಸಿಗುತ್ತೆ.
ಹಾಂ, ಇದು ಸಹ ಅಷ್ಟೊಂದು ದೊಡ್ಡದಿಲ್ಲ. ಆ ಥರದ್ದಲ್ಲಿ ನಿಮ್ಮ ಯಾಕೆ ನೀವು ಇಲ್ವಂತ ಇಲ್ಲ ಅಂತ ಮನೇಲಿ
ನಂಗೆ ಬೇಜಾರಾಗ್ತಿದೆ ಅಂತ ಆಗಲೇ ಎರಡು ಸತಿ ಫೋನ್ ಮಾಡಿದ್ದ. ಹಾಂ, ಬೇಜಾರಾಗ್ತಿದೆ ಬಾ, ಹೆಂಗೆ ಎಲ್ಲಿ ಕೊಡ್ತಾ ಇದೆಯಾ ಎಲ್ಲೋ.
ಏನು ಪ್ರೀತಿ.
ಅವರಪ್ಪ ಬಂದಿದ್ದಾರೆ, ಟಿವಿನೂ ನೋಡೋಕ್ಕಾಗ್ತಿಲ್ಲ, ಅವ್ರೇನೋ ನ್ಯೂಸ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ, ಆಚೆ ಕೂತಿದ್ರು.
ಹ್ಞೂ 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 ಬೋರ್ ಆಗ್ತಾ ಇದೆ. ಇನ್ನೇನು ಸೀದಾ ಮನೆಗೆ ಹೋಗ್ತೀರಾ?
ನನ್ನ ಮಗನೂ ಓದ್ಕೋತಾ ಇದ್ದ. ಇಲ್ಲಿ ಶುಭ ಅವ್ರ ಮನೆಗೆ ಕೊಟ್ಬಿಟ್ಟು ಮನೆಗೆ ಹೋಗ್ತೀನಿ. ಅದಕ್ಕೆ ಹೆಂಗೂ ಅಲ್ಲಿ ಮನೆಗೆ ಹೋಗಿದಾರಲ್ಲ, ಅಲ್ಲಿ ಕೊಟ್ಟಿರ್ತಾರೆ
ಹೌದು ಹೌದು, ನಿಮ್ಮ ಮನೇಲಿ ಹೋಳಿಗೆ ಮಾಡಿದ್ರಾ ಏನೋ ಹೇಳ್ತಾ ಇದ್ರು.
ಹಾಂ, ಅಲ್ಲಿಗೆ ಊಟಕ್ಕೆ ಕರೆದಿದ್ದೆ, ನಮ್ಮ ಅತ್ತೆ ಮಾವ ಎಲ್ಲ ಇದ್ರಲ್ಲ.
ನಾವು ಮಾಡಿದ್ವಿ, ಅಲ್ಲೇ ಆಯಿತು ಅಂತ ಇದ್ರು.
ಒಬ್ಬಟ್ಟು ಮಾಡಿದ್ರು ಅವರು, ಮಾಡ್ಕೊಂಡು ಅಲ್ಲಿಗೆ ತಗೊಂಬಂದ್ಬಿಟ್ಟಿದ್ರು ಒಟ್ಟಿಗೆ.
ಹ್ಞೂ ಚೆನ್ನಾಗಿರುತ್ತೆ ಆ ಥರ ಇದ್ರೆ ಅದು ಹಬ್ಬ ಅಲ್ವಾ?
ಹಾಂ, ಹೌದು.
ನಾವು ಅಷ್ಟೇ ತಿಂದರೆ ಅದು ಹಬ್ಬದ ಥರ ಅನ್ಸಲ್ಲ ಅದು.
ನಾವು ಅದಕ್ಕೆ ಅಲ್ಲೇ ಒಟ್ಟಿಗೆ ಎಲ್ಲರೂ ಹಬ್ಬ ಮಾಡಿದ್ವಿ ಅಲ್ಲೇನೆ ಮಾಮ.
Thank you. <laughs> ನೀನು ಬಾಯಲ್ಲಿ ಕುತ್ಕೋ ಬಾ, ಕುಂಕುಮ ಕೊಡ್ತೀನಿ.
ತಿಂತೀನಮ್ಮ ಸಜ್ಜೆ ರೊಟ್ಟಿ, ಹಿಂಗೆ ಹೊಟ್ಟೆ ಸರಿ ಹೋಗುತ್ತಾ?
ಸಜ್ಜೆ ರೊಟ್ಟಿ ಅದು ಅದು ಹಂಗೆ ತಿನ್ನೋಕೆ ಸರಿ ಹೋಗೋದಿಲ್ಲ, ಊಟ ಟೈಮ್ನಾಗ ತಿಂದ್ರೆ ಸರಿ ಅದು.
ಸಜ್ಜೆ ರೊಟ್ಟಿ ತಿಂದ ಅಭ್ಯಾಸ ಇಲ್ಲ. ನಾವು ಸಜ್ಜೆ ರೊಟ್ಟಿ ಮಾಡೋದೇ ಇಲ್ಲ. ಅತ್ತೆ ತಗೊಂಡ್ ಬಂದಿರ್ತಾರೆ ಊರಿಂದ.
ಹ್ಞೂ
ನಾನು ಮೊನ್ನೆ ಬಂದು ಮಾಡಿದ್ದೆ.
ಇವ್ರು ಇಲ್ಲೇ ನಮ್ಮ ಮನೇಲಿ ಇಟ್ಕೊಂಡು ಬಂದಿದ್ರು.
ಇದಾರೆ ಸತೀಶ ಮನೆಯಲ್ಲಿ?
ಹ್ಞೂ, ಇದ್ದಾರೆ. ಕಾರ್ ವಾಶ್ ಮಾಡ್ತಾ ಇದ್ದಾರೆ.
ಹೂ ತಗೊಂಡ್ರಾ?
ಇಲ್ಲ, ಕಾರ್ ವಾಶ್.
ಇಲ್ಲೇ.
ನಾವಿಬ್ಬರು ಎಲ್ಲನೂ ಹೋಗ್ಬೇಕಂದಾಗ ಏನೋ ಒಂದು ಆವತ್ತು.
ತಗೊಳ್ಳಿ.
ಚೆನ್ನಾಗಿದೆ ಬಾಕ್ಸ್.
ಚೆನ್ನಾಗಿದೆಯಾ? ನಾನು ಇಷ್ಟಪಟ್ಟು ತಗೊಂಡೆ ಅದನ್ನು.
ಹಾ, ಒಳಗಡೆ ಹಾಕಿದ್ರಿ.
ನೋಡಿದ್ಯಾ ಅದು ಶೇಪ್? ನಾನು ಯಾವುದೋ ಇದ್ರಲ್ಲಿ ನೋಡಿದ್ದೆ ಆ ಶೇಪ್ ಇಷ್ಟು ದೊಡ್ಡ ಡಬ್ಬದಲ್ಲಿ.
ಸಾಕು ಬಿಡು.
ಹಾಂ.
ಅದು ಚಿಕ್ಕ. ನೀವೇನು ಮಾಡಿದ್ರಿ ಸ್ಪೆಷಲ್?
ಸರಿ.
ಪೊಂಗಲ್.
ಪೊಂಗಲ್ ಮಾಮೂಲಿ.
ಪೊಂಗಲ್ ಪ್ಲಸ್ ಜಾಮೂನ್. ನಿಮ್ಮಮ್ಮ ಚೆನ್ನಾಗಿದ್ದಾರಾ?
ಹ್ಮ್.
ನಿಮ್ಮ ಅಕ್ಕ ಅವ್ರ ಮಗ ಏನು ಮಾಡ್ತಿದ್ದಾನೆ ಈಗ?
ಅವನೀಗ ಲೆಕ್ಚರರ್.
ಅಯ್ಯೋ ಹೌದಾ? ಯಾವ ಕಾಲೇಜಲ್ಲಿ?
ಅಮ್ಮ, ಇಲ್ಲಿ ಇಡ್ತೀನಿ.
ಯಾವ್ದದು?
ವಾಣಿ ವಿಲಾಸ್ ಅಲ್ಲನಾ ಚೇಂಜ್ ಆಯ್ತಲ್ಲ ಈಗ.
ಮಂಚ ಕೊಡಮ್ಮ, ಒಂದು ಮಂಚ ಒಂದು ನಿಮಿಷ
ದಕ್ಷ PU college ಅಂತಿದಲ್ಲ ಇಲ್ಲಿ.
ಕೇಳಿದ್ದೀನಿ ಅಷ್ಟೇ, ಬೋರ್ಡ್ ನೋಡಿದ್ದೀನಿ,
ಯಾವ ಕಡೆ ಹೇಳಿ?
ತಗೊಳ್ಳಿ. ನಿಮ್ಗೆ ಒಳಗಿನ ಒಂದು ಮಂಚ ಕೊಟ್ಟು
ಹೆಬ್ಬಾಳ್ ಅಲ್ಲ, ಏನು ಹಿನ್ಕಲ್ ಇವ್ರ್ಗ ಗೊತ್ತು ಅನ್ಸುತ್ತೆ.
ನಂಗೆ ಗೊತ್ತಿಲ್ಲ.
ಕೊಪ್ಪಾಳ ಸೈಡ್.
ಸ್ಮಿತಾ ಮತ್ತೆ Happy
ಗೊತ್ತಿಲ್ಲ ಗೊತ್ತಿಲ್ಲ.
ಇಬ್ಬರು
Sankranti.
Thank you thank you thank you.
ಹುಷಾರಾಗಿ. ಸರಿ.
So friends ನೋಡಿರಿ, ಟೈಮು 9 ಗಂಟೆ. ಎಲ್ಲರೂ ಈಗ ನನ್ನ ಫ್ರೆಂಡ್ಸ್ ಯಾರ್ಯಾರು ಅದಾರಲ್ಲ ಎಲ್ಲರೂ ಎಳ್ಳು ಬೆಲ್ಲ ಕೊಟ್ಟು ಈಗ ಹೋದರು. ಈಗ ಸ್ವಲ್ಪ ಫ್ರೀಯಾಗಿ ಕುಂತೇನೆ. ಮತ್ತು ಚಿಂಟು ಮತ್ತು ನಮ್ಮ ಮನೆಯವರು ನಾಳೆ ಸ್ಕೂಲೆಲ್ಲ ಚಿಂಟುಗೆ ಹಾಗಾಗಿ ಸ್ನ್ಯಾಕ್ಸ್ ತರಕ್ಕೆ ಹೋಗಿದ್ದಾರೆ. ಏನಾದ್ರು ಬರೀ ಬಾಳೆಹಣ್ಣು ಅಷ್ಟೇ ಇತ್ತು, ಹಾಗಾಗಿ ಮತ್ತೇನಾದರೂ ಬೇರೆ ಫ್ರೂಟ್ಸ್ ತೊಗೊಂಡು ಬರೋಣ ಅಂದ್ಕೊಂಡು ಹೋದರು. ಮತ್ತು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ, ಸಂಕ್ರಾಂತಿ ಸ್ಪೆಷಲ್ ವ್ಲಾಗ್. ಅದ್ರ ಜೊತೆ ಏನಪ್ಪ ಅಂದ್ರೆ ಮತ್ತೊಮ್ಮೆ ತಮ್ಮೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಇನ್ನಷ್ಟು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ಬರುವಂಥ ದಿನಗಳೆಲ್ಲ ಖುಷಿಯಿಂದಾನೇ ತುಂಬಿರಲಿ ಅಂತ ಹಾರೈಸ್ತೇನೆ. ಮತ್ತು ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿರಿ. ಹಂಗೆ ನಿಮ್ಗೆ ಏನಾದರೂ ಅನಿಸಿದ್ರೆ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.